Belagavi ತಾಲೂಕಿನ ಸುಕ್ಷೇತ್ರ ಸುಳೇಭಾವಿ ಗ್ರಾಮದೇವಿಯ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಒಂಬತ್ತು ದಿನಗಳ ಕಾಲ ನೆರವೇರಿತು. ಉತ್ತರ ಕರ್ನಾಟಕದಲ್ಲೇ ಅತ್ಯಂತ ದೊಡ್ಡ ಮಟ್ಟದ ಜಾತ್ರಾ ಮಹೋತ್ಸವ ಇದಾಗಿದ್ದು, ದೇಶದ ಹಲವು ರಾಜ್ಯದ ಭಕ್ತಾದಿಗಳು ತಾಯಿಗೆ ನಡೆದುಕೊಳ್ಳುವ ಪದ್ಧತಿಯಾಗಿದೆ. Sulebhavi ಗ್ರಾಮದಲ್ಲಿ ಪ್ರತಿ ಐದು ವರ್ಷಕ್ಕೊಮ್ಮೆ ಜರುಗುವ ಪದ್ಧತಿ ಪ್ರಕಾರ ಶ್ರೀ ಗ್ರಾಮದೇವಿ ಜಾತ್ರಾ ಮಹೋತ್ಸವ ಈ ಬಾರಿ ಮಂಗಳವಾರ ದಿನಾಂಕ ಹದಿನೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಜರುಗಿದೆ. ಜಾತ್ರೆಯ ವಿಶೇಷ ಕಾರ್ಯಕ್ರಮಗಳು ಮಂಗಳವಾರ ದಿನಾಂಕ ಹದಿನೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಬಡಿಗೆರ ಮನೆಯಲ್ಲಿ ಶ್ರೀದೇವಿಯ ಪ್ರತಿಷ್ಠಾಪನೆ ಹಾಗೂ ಸಂಜೆ ಐದು ಗಂಟೆಯಿಂದ ಶ್ರೀದೇವಿಯ ಉಡಿ ತುಂಬುವುದು ಹಾಗೂ ರಾತ್ರಿಯಿಂದ ಊರಲ್ಲಿ ಹೊನ್ನಾಟ ಪ್ರಾರಂಭಿಸಿ ಬುಧವಾರ ದಿನಾಂಕ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀದೇವಿ ಊರಲ್ಲಿ ಹೊನ್ನಾಟ ಆಡಿ ಸಾಯಂಕಾಲ ಜಾತ್ರಾ ದೇವಸ್ಥಾನ ಮಂಟಪದಲ್ಲಿ ಪ್ರತಿಷ್ಠಾಪನೆ ಮಾಡಿ ಗುರುವಾರ ದಿನಾಂಕ ಇಪ್ಪತ್ತ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಜಾತ್ರಾ ಮಹೋತ್ಸವವನ್ನು ಸುತ್ತಮುತ್ತಲಿನ ಗ್ರಾಮ, ತಾಲೂಕು, ಜಿಲ್ಲೆ ಹಾಗೂ ರಾಜ್ಯದ ಭಕ್ತರು ಆಗಮಿಸಿ ದೇವಿಯ ಕೃಪೆಗೆ ಪಾತ್ರರಾಗಿದ್ದಾರೆ. ಜಾತ್ರೆಯು ದಿನಾಂಕ ಇಪ್ಪತ್ತಾರು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ಸಾಯಂಕಾಲ ಶ್ರೀದೇವಿಯ ಜಾತ್ರಾ ಮಹೋತ್ಸವ ಮುಕ್ತಾಯಗೊಳ್ಳುವುದು. ಹೀಗೆ ಒಂಬತ್ತು ದಿನ ಜಾತ್ರೆಯು ಜರುಗಲಿದ್ದು, ಜಾತ್ರೆಯ ದಿವಸಗಳಲ್ಲಿ ಬಯಲಾಟ, ನಾಟಕ, ಜಾಹೀರಾತಿನ ಭಜನೆ ಹಾಗೂ ಇನ್ನಿತರ ಮನರಂಜನೆ ಕಾರ್ಯಕ್ರಮಗಳು ಅತ್ಯುತ್ತಮ ಹಾಗೂ ಅದ್ದೂರಿಯಾಗಿ ಮೂಡಿಬಂದಿವೆ. ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿ ಹಾಗೂ ಭಕ್ತರು Kannada twenty four into seven news H ಡಿಗೆ ತಿಳಿಸಿದ್ದಾರೆ.
ಮಹಾಲಕ್ಷ್ಮೀ ದೇವಿಯ ಜಾತ್ರೆಯು ಈಗ ಕಳೆದ ಹದಿನೆಂಟು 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 ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ ಇದುವರೆಗೆ ನಡೆದಂಥ ಈ ಜಾತ್ರೆಯು ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸಮಾಪ್ತಿಗೊಳ್ಳಲಿದೆ. ಈಗ ಈ ನಡೆಯುವ ಈ ಜಾತ್ರೆಗೆ ನಮ್ಮ ಕರ್ನಾಟಕ ರಾಜ್ಯದ ರಕ್ಷಣಾ ವೇದಿಕೆಯ ಎಲ್ಲ ಕಾರ್ಯಕರ್ತರು ಹಾಗೂ ಅಧ್ಯಕ್ಷರು ಹಾಗೂ ಇನ್ನು ಉಳಿದ ನಮ್ಮ ಕಾರ್ಯಕರ್ತ ತಾಯಂದಿರು ನಮ್ಮ Sulebhavi ಗ್ರಾಮಕ್ಕೆ ಬಂದು ದೇವಿಯ ದರ್ಶನವನ್ನು ಪಡೆದು ದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗಬೇಕೆಂದು ಆಗುತ್ತಿದ್ದಾರೆ. ಈ ದೇವಿಯು ಈ ರಕ್ಷಣಾ ವೇದಿಕೆಯ ಎಲ್ಲ ಕಾರ್ಯಕರ್ತರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಅವರನ್ನು ಸಲಹಲಿ, ಅವರ ಕಾರ್ಯದಲ್ಲಿ ಯಶಸ್ವಿಗೊಳ್ಳಲಿ ಅಂತ ಆ ತಾಯಿಯಲ್ಲಿ ಬೇಡಿಕೊಳ್ಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ.
ನಾನು ಬಸವರಾಜ ಗ್ರಾಮದ ಗ್ರಾಮದ ಜಾತ್ರಾ ಮಹೋತ್ಸವ ಹದಿನೆಂಟನೇ ತಾರೀಕಿನಿಂದ ಇಪ್ಪತ್ತಾರನೇ ತಾರೀಕಿನವರೆಗೆ ನಮ್ಮ ಜಾತ್ರೆ ನಡೆಯುವುದು. ಜಾತ್ರೆಯಲ್ಲಿ ಜನ ಬಹಳ ಕೂಡಿರ್ತಾರೆ. ಅದಕ್ಕೆ ಜನರು, ನಮ್ಮ ಊರಿನ ಜನರು ಬಹಳ ಸಹಕಾರವನ್ನು ಕೊಡುತ್ತಾರೆ. ಕಮಿಟಿಯವರು ಬಹಳ ಒಳ್ಳೆಯತನದಿಂದ ನಡೆದುಕೊಂಡಿರ್ತಾರೆ. ನಮ್ಮ ದೇವಿ ಅಂದರೆ ಬಹಳ ಜಾಗೃತಿ ದೇವಿ ಇದ್ದಾಳೆ. ಆಕೆಗೆ ಯಾರು ನಡ್ಕೋತಾರೋ ಆಕೆ ತನ್ನಗತೆ ಮಾಡಿಕೊಡ್ತಾರೆ.
ಈ Sulebhavi ಕ್ಷೇತ್ರ ಮಹಾಲಕ್ಷ್ಮಿ ಅಮ್ಮನ ಮಹಿಮೆ ಅಪಾರವಾಗೈತಿ. ಈ ಜಾತ್ರೆಗೆ ಹಲವಾರು ರಾಜ್ಯಗಳಿಂದ, ದೇಶ ವಿದೇಶಗಳಿಂದ ಈ ತಾಯಿಯ ಆಶೀರ್ವಾದ ಪಡೆಯಕ್ಕೆ ಈ ಜಾತ್ರೆಗೆ ಎಲ್ಲ ಭಕ್ತ ಸಮೂಹ ಬರ್ತೈತಿ. ಪ್ರತಿಯೊಂದು ಮನೆಯಲ್ಲಿ ಕೂಡ ಜಾತ್ರೆ ಅಂತಂದ್ರೆ ಜಾತ್ರೆ ಥರ ಬಂದವರಿಗೆ ಹೋದವರಿಗೆ ಆದಾರ ಆತಿಥ್ಯವನ್ನು ಮಾಡ್ತಾರೆ. ಅದರ ಜೊತೆ ಇವತ್ತು ಕೂಡ ಈ ಒಂದು ಜನ ಸಮೂಹವೇ ಈ ದೇವಿಗೆ ಒಂದು ಶಕ್ತಿ, ದೇವಿ ಶಕ್ತಿ ಮಹಿಮೆ ಅಂತ ಇದ್ದರ್ನಾಕ ಈ ಜನ ಸಮೂಹವೇ ಸಾಕ್ಷಿಯಾಗಿದೆ.
ಹಾಂ, ಹೇಳ್ರಿ. ಬರ್ತಂತ ಸುಳ್ಮೆ ಅಮ್ಮ ಜಾತ್ರೆ ಆಗದನ.
ಮತ್ತು ಇನ್ನೂ ಹೇಳ್ಬೇಕಾದ್ರೆ ನಾನು ಕೂಡ ಹಲವಾರು ವರ್ಷಗಳಿಂದ ಈ ದೇವಿಗೆ ಮಂಗಳವಾರ ಅಥವಾ ಶುಕ್ರವಾರ ಯಾವಾಗ ಒಂದು ದಿವ್ಸ ಬಂದು ಹೋಗ್ತೀನಿ. ನನಗೂ ತುಂಬ ಒಳ್ಳೆಯದಾಗಿದೆ.
ಆಯ್ತು ಆಯ್ತು, ನಾ ಬರ್ತೀನಿ ಸುಳ್ಮೆ ಜಾತ್ರೆ ಗದ್ದಲ ಆಗದ.
ಅದಕ್ಕಾಗಿ ಈ ದೇವರ ಮಹಿಮೆ ಅಪಾರವಾದದ್ದು. Belagavi ಜಿಲ್ಲೆಯಲ್ಲಿ Sulebhavi ಕ್ಷೇತ್ರ ಅಂದರೆ ಎಲ್ಲರೂ ಗಮನಕ್ಕೆ ಬರೋದು ಲಕ್ಷ್ಮಮ್ಮ ಮಹಾಲಕ್ಷ್ಮೀ ದೇವಿ ಅಂತೇಳಿ ನನ್ನ ಮಾತು.
ಕ್ಷೇತ್ರ Sulebhavi Belagavi ಯಿಂದ ಬರೀ ಕೇವಲ ಹದಿನೆಂಟು ಕಿಲೋಮೀಟರ್ ಹತ್ರದಲ್ಲಿರುವಂಥ ಜಾಗೃತ ದೇವಸ್ಥಾನ ಇದು. ಪ್ರತಿ ಐದು ವರ್ಷಕ್ಕೊಮ್ಮೆ ನಡೆಯುವಂಥ ಜಾತ್ರೆ. ಪೂರ್ವಜರು ಅದೇ ಪದ್ಧತಿ ಪ್ರಕಾರ ಮಾಡಿದ್ರು, ನಾವು ಅದೇ ಪದ್ಧತಿ ಪ್ರಕಾರ ಮುಂದುವರ್ಸ್ಕೊಂಡು ಬಂದಿದ್ದೀವಿ. ಇದು ನಮ್ಮ ಕ್ಷೇತ್ರ Sulebhavi ಅಷ್ಟೇ ಅಲ್ಲ, ನಮ್ಮ ಎದ್ದಲಬಾವಿ ಹಟ್ಟಿ ಮತ್ತು Sulebhavi ಗ್ರಾಮದವರು ಕೂಡ್ಕೊಂಡು ಮಾಡುವಂಥ ಪ್ರಸಿದ್ಧಿ ಜಾತ್ರೆ. ಉತ್ತರ ಕರ್ನಾಟಕದಲ್ಲಿ ಮಾದರಿ ಜಾತ್ರೆ ಇರ್ಬೋದು. ಯಾಕಪ್ಪ ಅಂತಂದ್ರೆ ಇದು ನಮ್ಮ ರಾಜ್ಯದಲ್ಲಿ ಭಂಡಾರ ರಹಿತ ಜಾತ್ರೆ ಅಂತಂದ್ರೆ ಈ ನಮ್ಮ ಊರಿಂದ ಒಂದರೆ. ಈ ನಮ್ಮ ಊರಿಂದ ಒಂದು ಏನು ಪದ್ಧತಿ ಐತಿ, ಭಂಡಾರ ರಹಿತ ಅಂತ ಜಾತ್ರೆ ಆಗ್ತಾ ಇದೆ. ಈ ಜಾತ್ರೆಯನ್ನು ಇನ್ನೂ ಉಳಿದ ಗ್ರಾಮದವರು ಅನುಸರಿಸಿದ್ರೆ ಭಾಳ ಒಳ್ಳೆ ಕೆಲಸ. ಯಾಕೆ ಯಾಕಂತಂದ್ರೆ ಈಗ ಈಗಾಗಲೇ ಭಂಡಾರ ಹಾರಿಸೋದ್ರಿಂದ ಈಗ ಮೊದಲಿನಂಗ ಪ್ಯೂರ್ ಭಂಡಾರ ಅಂತೂ ಇಲ್ಲ. ಇದೆಲ್ಲ ಕೆಮಿಕಲ್ ಇರೋದ್ರಿಂದ ಶರೀರಕ್ಕೂ ಮತ್ತು ವಾಯು ಮಾಲಿನ್ಯಕ್ಕೂ ಇದು ಇರೋದ್ರಿಂದ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಇದನ್ನು ನಮ್ಮ ಗ್ರಾಮದ ಒಂದು ಪದ್ಧತಿಯನ್ನು ಅನುಸರಿಸಲಿ ಅಂತೇಳಿ ನಾ ಹೇಳ್ತೇನೆ.
ತುಂಬಾ ಅಪಾರವಾಗೈತ್ರಿ. ಏನ್ ನಾವು ಬೇಡ್ಕೊಂತೀವಿ ಅದೆಲ್ಲ ಸಕ್ಸಸ್ ಆಗತ್ರಿ. ಇದು ಐದು ವರ್ಷಕ್ಕೊಮ್ಮೆ ನಡೆಯತ್ರಿ. ಆ ಐದು ವರ್ಷಕ್ಕೊಮ್ಮೆ ಇದು ಸಂತೆ ಜಾತ್ರೆ, ಹೊರಗಿನ ಜಾತ್ರೆ ನಡ್ಮನೆ ಕೊಡ್ತಾರೆ. ಇನ್ನು ಐದು ವರ್ಷಕ್ಕೆ ಬರೋದ ಹೊರಗಿನ ಜಾತ್ರೆ. ಅದು ನಾನ್ ವೆಜ್, ಇದು ವೆಜ್.
ಅವ್ರು ದೇವಿ ಜಾತ್ರೆ ಫುಲ್ ಖುಷಿ, ಎಲ್ಲರೂ ಖುಷಿ ಖುಷಿಯಾಗಿ ಮಾಡ್ತಾರೆ. ಎಷ್ಟು ನೋಡ್ಕೊತಿಲ್ಲ ಅಷ್ಟು ದೇವಿ ಸತ್ಯವಾಗಿ ವರ ಕೊಡ್ತಾರೆ. ಎಲ್ಲಿಂದ ದೂರ ದೂರಿಂದ ಬಂದ ದೇವಿ ಜಾತ್ರೆ ನೋಡ್ಕೊಂಡು ಹೋಗ್ತಾರೆ. ಒಳ್ಳೇದು, ತುಂಬಾ ಒಳ್ಳೇದು, ಮನಸ್ಸಿಗೆ ತುಂಬಾ ಶಾಂತಿ ಅನ್ಸುತ್ತೆ ರೀ. ಎಷ್ಟು ಸತ ಬಂದು ಹೋದ್ರೂ ನೆಮ್ಮದಿ, ಪೂರಾ ನೆಮ್ಮದಿ ಕೊಡುತ್ತೆ ದೇವಿ ಜಾತ್ರೆ. ಅರ್ಚನಾ ಮುಂಡರಗಿ ಅಂತ ರೀ, ಫ್ರಮ್ ಗೋಕಾಕ ಶಿವಾನ.
ಇಪ್ಪತ್ತು ಕಿಲೋಮೀಟ್ರ್ Sulebhavi ಗ್ರಾಮ ಇದೆ. ಪ್ರತಿ ಐದು ವರ್ಷಕ್ಕೊಮ್ಮೆ ಶ್ರೀ ದೇವಿಯ ಜಾತ್ರೆ ನಡೆಯುತ್ತೆ ಉದ್ದ ದೂರಿಂದ. ಮತ್ತು ಇಲ್ಲಿ ಕರ್ನಾಟಕ ಅಲ್ಲ, ಮಹಾರಾಷ್ಟ್ರ ಹಾಗೂ ವಿವಿಧ ರಾಜ್ಯಗಳಿಂದ ಭಕ್ತರು ಬರ್ತಾರೆ. ಅವರಿಗೆ ಏನು ಬೇಡಿದಂಥ ವರವನ್ನು ಕೊಡುವ ಈ ದೇವಿ ಸತತ ಐದು ವರ್ಷಗಳಿಂದ ಐದು ವರ್ಷಕ್ಕೊಮ್ಮೆ ಜಾತ್ರೆ ನಡೀತದೆ. ಮತ್ತು ನಾವು ಸತತ ಒಂದು ಇಪ್ಪತ್ತೈದು ವರ್ಷಗಳಿಂದ ಈ ಜಾತ್ರೆ ನೋಡ್ತಾ ಇದ್ದೀವಿ. ಬಂದ ಭಕ್ತರು ಬೇಡ ಒನ್ನಟ ರೂಪದಲ್ಲಿ ಜಾಸ್ತಿ ಜನ ಕೂಡಿರ್ತಾರೆ. ಒಂಬತ್ತು ದಿನಗಳ ಜಾತ್ರೆ ಇರ್ತದೆ ಇದು. ಮತ್ತು ದೇವಿ ಕವಳ ಹೆಚ್ಚ ಅಂದ್ರೆ ಕವಳ ಕವಳಿಗೆ ಹಚ್ತಾರೆ ದೇವಿಗೆ. ಆಮೇಲೆ ಅವ್ರು ಏನು ಬೇಡ್ಕೊಂಡಿದ್ದೆಲ್ಲ ಸಕ್ಸಸ್ ಆಗದಂತೆ ಎಲ್ಲ ನಂಬಿ ಜನ ಇಲ್ಲಿ ಬರ್ತಾರೆ. ಐದು ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುತ್ತೆ ಇದು. ನನ್ನ ಹೆಸರು ನಾಗರಾಜ ಚಂದ್ರಶೇಖರ್ Belagavi, ಬಜಾರ್ಗಲಿ Sulebhavi.
ಬಾಬು ಪಾಟೀಲ್ ಅಂತ ಹೇಳಿ ತಿಗಡಿ ಗ್ರಾಮದವ. ನಮ್ದು ಇದು Sulebhavi ಗ್ರಾಮಕ್ಕೆ ನಾವು ಬಂದೀವಿ. ಇದು ನಮ್ಮ Sulebhavi Mahalakshmi ದೇವಿ ಜಾತ್ರೆ ನಡೆದಿದೆ. ವಿಜೃಂಭಣೆಯಿಂದ ನಡೆದಿದೆ ಜಾತ್ರೆ. ಆದ್ರೆ ಅಮ್ಮ ಅದಾಳ ದೇವಿ, ನಾವು ಏನು ಕೇಳ್ತೋಳ ಅದನ್ನೆಲ್ಲ ವರ ಕೊಡ್ತಾಳೆ. ಇಲ್ಲಿ ಸುತ್ತಮುತ್ತ ನಾಲ್ಕು ರಾಜ್ಯದ ಮಂದಿ, ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ರಾಜ್ಯದ ಮಂದಿ ಇಲ್ಲಿ ನಡ್ಕೋತೈತಿ. ಹಾಂ, ಅಂಥದ್ದು ಅಮ್ಮಂದ ದೇವಿ ಶಕ್ತಿ ಐತಿ. ಮತ್ತು ಈಗ ನಾಲ್ಕು ದಿನ ಆತ ಜಾತ್ರೆ ಚಾಲೂ ಆಗಿ, ಹಾಂ, ಏನು ಬೇಡಿದ್ದ ಕೊಡುವಂಥ ಅಮ್ಮ ಐತಿ. ನಾವು ಇಲ್ಲಿ.
ಈ ದ್ಯಾಮವ್ವನ ಸೇವಾ ಮಾಡುವ ನಾನು ಒಬ್ಬ ಭಕ್ತ ಕೋಲ್ಕಾರ್ ಅಂತೇಳಿ ಇಲ್ಲಿ Sulebhavi ಗ್ರಾಮದ ಕೋಲ್ಕಾರ್ ಅಂದ್ರೆ ನಾ ದೇವ ದೇವಿ ಸೇವಾ ಮಾಡ್ತಿರ್ತೇನೆ ಕಾಯಮನ ಕಾಯಮ ಮಾಡ್ತಿರ್ತೀವಿ ಕಂಟಿನ್ಯೂ ಪುರಾತನ ಕಾಲದಿಂದ ಬಂದಂಥ ಈ ಸೇವೆಯನ್ನು ಮಾಡ್ತಿದ್ದೇವೆ. ಈ ದೇವಿಗೆ ವೈಶಿಷ್ಟ್ಯ ಭಾಳ ಇದೆ. ಇದು ಎಲ್ಲಿಂದ ಜನ ಬರ್ತಾರೆ ಅನ್ನೋದು ಗೊತ್ತಾಗೋದಿಲ್ಲ. ಆ ಥರ ಇಲ್ಲಿ ಜನ ಬರ್ತಿದ್ದಾರೆ. ಬಂದರೆ ಕೂಡ ತಾವು ಏನು ಕೇಳ್ತಾರಲ್ಲ ದೇವಿಗೆ ಆ ವರವನ್ನು ಕೊಟ್ಟು ಅವ್ರಿಗೆ ಪಡ್ಕೋತಾಳೆ. ಪಡ್ಕೊಂಡು ಆ ಭಕ್ತರನ್ನು ತಾನು ಜವಾಬ್ದಾರಿ ವಹಿಸಿ ಅವ್ರಿಗೆ ಜವಾಬ್ದಾರಿಯಿಂದ ಅವ್ರನ್ನು ತಾಳ್ಸುತ್ತಾಳೆ. ಅದಕ್ಕೂ ದಯಮಾಡಿ ಈ ಬಗ್ಗೆ ದ್ಯಾಮವ್ವನ ಬಗ್ಗೆ ಹೇಳ್ಕೊ ಭಾಳ ಹೇಳ್ಕೋಬೇಕಂದ್ರೆ ಮಾತಾಡೋದು ಬೇಡ. ಇಲ್ಲಿಗೆ ನಾನು ಎರಡು ಮಾತು ಮುಗಿಸ್ತಾ ಇದ್ದೇನೆ.
Sulebhavi ಗ್ರಾಮದ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಎಲ್ಲ ಏನೋ ಕೆಲಸಗಳು ಅವರ ಮನಸ್ಸಿನಲ್ಲಿ ಬೇಡ್ಕೊಂಡ್ರೆ ಸಕ್ಸಸ್ ಆಗುತ್ತೆ, ನೂರಕ್ಕೆ ನೂರು ಗ್ಯಾರಂಟಿ.
ಮಾತಾಡು ಮಾತಾಡು ಹೇಳು. ಪುರಾತನ ಕಾಲದಿಂದ ನಾವು ಕುಲಕರ್ಣಿ ಮಾಡ್ಕೊಂಡಿದ್ದೇವೆ. ಈ ದೇವ್ ಹಾಂ ಈ ದೇವನ್ ನಾನು ಲಕ್ಷ್ಮೀ ಸೇವಾ ಮಾಡ್ಕೊತಾ ಇರ್ತೇನೆ.
ಆ ನಂತರ ಅವ್ರು ಏನು ಬೇಡ್ಕೊಂಡಿದ್ದ ಆಶೀರ್ವಾದನೂ ಪಡ್ಕೊಂಡು ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಒಂದೆರಡು ಮಾತನ್ನು ಹೇಳಿ ಮುಗಿಸುತ್ತೇನೆ. ಕೊಲ್ಲಪ್ಪ ಕಲ್ಲಪ್ಪ ದ್ಯಾಮರಾಯಿ Sulebhavi ಇಲ್ಲಿ ಮಹಾಲಕ್ಷ್ಮಿ ದೇವಸ್ಥಾನ ಟ್ರಸ್ಟ್ ಏನೋ ದೇವಸ್ಥಾನ ಕೆಲಸ ಇದ್ರೆ ಊರಲ್ಲಿ ಎಲ್ಲ ನಾವೇ ಮಾಡ್ತಾ ಇದ್ದೀವಿ. ಎಲ್ಲ ಉದ್ಯೋಗ ದೇವಸ್ಥಾನ ಏನಿಲ್ಲ ಊರಲ್ಲಿ ಎಲ್ಲ Sulebhavi ದೇವಸ್ಥಾನ ನಾವು ಮಾಡ್ತೀವಿ. ಊರಿನ ಹಳಬರ ಅಂತ.
ಹೌದು.
ಶ್ರೀ ಕ್ಷೇತ್ರ Belagavi ಯ ತಾಲೂಕಿನ Sulebhavi ಗ್ರಾಮ ಅಂತೇಳಿ ಈ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಮಹಾತಾಯಿ ಮಹಾಲಕ್ಷ್ಮಿ. ಈ ತಾಯಿಯ ಸೇವೆ ಬಹಳ ನಿರಂತರವಾದಂಥದ್ದು. ಯಾಕೆಂತಂದರೆ ಈ ಜನಸಂಖ್ಯೆ ಅಥವಾ ಜನಸಮೂಹನೇ ಅದಕ್ಕೆ ಸಾಕ್ಷಿಯಾದಂಥದ್ದು. ಯಾಕೆಂತಂದರೆ ಹಲವು ರಾಜ್ಯಗಳ ಭಕ್ತರನ್ನು ತನ್ನೊಟ್ಟಿಗೆ ಸೆಳೆದು ಆಶೀರ್ವದಿಸಿ ಹಲವಾರು ವಿಭಾಗದಲ್ಲಿ ಅವರನ್ನು ಅವರ ಹರಕೆಗಳನ್ನು ಯಶಸ್ವಿಗೊಳಿಸಿ ತಾಯಿ ಆಶೀರ್ವದಿಸಿರ್ತಕ್ಕಂಥ ಸುಕ್ಷೇತ್ರ. ಕ್ಷೇತ್ರದ ಒಂದು ಮಹತ್ವವಾದಂಥ ಜಾತ್ರೆ ಇದು. ಐದು ವರ್ಷಕ್ಕೆ ಆಗ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಜಾತ್ರೆ. ಈ ತಿಂಗಳ ಹದಿನೆಂಟು ಅಂದರೆ ಮಾರ್ಚ್ ಹದಿನೆಂಟನೇ ತಾರೀಕು ಪ್ರಾರಂಭ ಆಗಿದ್ದು, ಈ ಮಾರ್ಚ್ ಇಪ್ಪತ್ತ ಆರನೇ ತಾರೀಕು ತನಕ ನಿರಂತರವಾಗಿ ಹಲವಾರು ದಾಸೋಹಗಳು ಮನೆ ಮನೆಗಳಲ್ಲೂ ಒಂದು ವಿಜೃಂಭಣೆಯ ಹಬ್ಬದ ವಾತಾವರಣವನ್ನು ತಂದುಕೊಟ್ಟಿದೆ. ಹಾಗಾಗಿ ತಾಯಿ ಇದೇ ರೀತಿ ಎಲ್ಲ ಭಕ್ತರನ್ನು ತನ್ನ ಮಡ್ಲಲ್ಲಿ ಹಾಕ್ಕೊಂಡು ಅವರ ಹರಕೆಗಳನ್ನು ನೆರವೇರಿಸ್ತಾ ಸದಾ ಇನ್ನ ಉನ್ನತ ಮಟ್ಟದಲ್ಲಿ ತಾಯಿ ಆಶೀರ್ವಾದ ಎಲ್ಲ ಒಂದು ಭಕ್ತರಿಗೆ ತಲುಪಬೇಕು ಅಂತ ತಾಯಿನಲ್ಲಿ ನಾನು ಬೇಡ್ಕೊತೀನಿ. ಧನ್ಯವಾದಗಳು.
मृदुकुटधुक्कुटदिन्दिमितध्वनि वीरमृदङ्गनिनादरते जय जय हे महिषासुरमर्दिनि रम्यकपर्दिनि शैल।